ಹಾಯ್, ಎಲ್ರಿಗೂ ನಮಸ್ಕಾರ. Welcome back to our YouTube channel. So ಇವತ್ತು ನಾವು ಈ ಸ್ನಾನ ಮಾಡ್ಕೊಳ್ತಾ ಇಲ್ಲ. ನಾನು ಸ್ನಾನ ಮಾಡ್ಕೊಳ್ತಿಲ್ಲ, ಅಮ್ಮನೂ ಸ್ನಾನ ಮಾಡ್ಕೊಳ್ತಿಲ್ಲ.
ನೀನ್ ಮಾಡ್ಕಂತಿಲ್ಲ ಅಂದ್ರೆ ನೀನ್ ಮಾಡ್ಕೊಳಲ್ಲ ಅಂತೇಳು, ನಾವು ಮಾಡ್ಕೊಂತೀವಿ.
ಅಮ್ಮ ಮಾಡ್ಕೊಳುತ್ತೆ, ನಾನು ಮಾಡ್ಕೊಳ್ಳಲ್ಲ.
ಸ್ನಾನ ಮಾಡ್ಕೊ ಬಾರೆ ಅಂತ ಕರ್ದಿದ್ಕೆ ನಾನು ಮಾಡ್ಕೊಳಲ್ಲ ಅಂದ್ಲು. ಆ ವಿಷಯ ಹೇಳ್ತಾ ಇದ್ದಾಳೆ. ಇವತ್ತು ಶನಿವಾರ, ಯೋಗೇಶ್ ಅವ್ರು ಇಲ್ಲ. ಯೋಗೇಶ್ ಅವರು ನಿನ್ನೆ ಗುರುವಾರನ ಶುಕ್ರವಾರನ, ನಿನ್ನೆ ಬೆಳಗ್ಗೆ ಫ್ಲೈಟ್ಗೆ ಹೋಗಿದ್ದಾರೆ, ಅಯೋಧ್ಯೆಗೆ ಹೋಗಿದ್ದಾರೆ. ಇರೋ ನಮ್ಮ ಅತ್ತೆ, ಮಾವ, ಯೋಗೇಶ್ ಅವರು ಮೂವರು ಅಯೋಧ್ಯೆಗೆ ಹೋಗಿದ್ದಾರೆ. ಅಪ್ಪ ಎಲ್ಲೋಯ್ತು? ಹೋಯ್ತಪ್ಪ. ಇವಾಗ ಸಂಜೆ 6:45 ಆಗೈತೆ ಟೈಮು. ಪುಟ್ಟಿ ನೋಡ್ರಿ, ಬೆಳಗಿಂದ ಹಂಗೆ ಅವಳೆ ಅದೇ ಅವತಾರದಲ್ಲಿ. ಅರೆ, ಸ್ನಾನ ಮಾಡವನೇ.
ಸ್ನಾನ ಮಾಡ್ತಿಲ್ಲ.
ನೀನ್ ಮಾಡಲ್ಲ ಅಂತಲ್ಲ ಬೆಳಗ್ಗೆ?
ಈಗ ಮಾಡು.
ಓ, ಇವಾಗ ಇಷ್ಟೊತ್ತಿನಲ್ಲಿ ಮಾಡಿಸ್ತಾರೆ ನೆಗಡಿ ಅದೇನೆ ಥಂಡಿಗೆ. ನಮ್ಮದು ಮೇಲ್ಗಡೆ ರೂಮ್ಗೆ ಇವ್ರು ಬಂದಿದ್ದಾರೆ, ಯೋಗೇಶ್ ಅವರ ಮಾವನ ಮಕ್ಕಳು ಬಂದಿದ್ದಾರೆ. ಇವತ್ತು ಶನಿವಾರ ಅಲ್ವಾ, ಅವಳಿಗೆ ಕಾಲೇಜ್ ರಜಾ ಇತ್ತು ಅಂದ್ಬಿಟ್ಟು, ಅವಳ ಹೆಸರು ಚಂದನ ಅಂತ, ಕಾಲೇಜ್ ರಜಾ ಇತ್ತು ಅಂದ್ಬಿಟ್ಟು ಬಂದಿದ್ಲು. ಮಧ್ಯಾಹ್ನ ಸುಮ್ಮನೆ ಕೂತ್ಕೊಂಡು ಅದು ಇದು ಇದು ಅದು ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಒಂದು ಟೈಮ್ ಪಾಸಿಗೆ ಏನೋ ಒಂದು ಮಾತಾಡಿದ್ವಿ. ಅವಳಿಗೂ ಬೇಜಾರು ಕಳೀತತೆ, ನನಗೂ <laughs> ಬೇಜಾರು ಕಳೀತತೆ. ಹಾಗೆ ಮಾತಾಡ್ಕೊಂಡು, ಏ ಪುಟ್ಟಿ ಕಸ ಮಾಡಬೇಡ, ಮಾತಾಡ್ಕೊಂಡು ಹುಡುಗರ್ಗೆ ಆಟ ಆಡಿಸ್ಕೊಂಡು ಹುಡುಗರಿಗೆ ತಿನ್ನಿಸಿದ್ದು ಉಣ್ಸಿದ್ದು ಇದೇ ಆಯಿತು. ಮಧ್ಯಾಹ್ನ ಮಲಗಿಲ್ವಲ್ಲ, ಈಗ ಬೇಗ ಮಲಗ್ತಾರೆ. ಪಾತ್ರೆಗಳಂತೂ ತೊಳೆದೇ ಇಲ್ಲ, ಹಂಗೆ ಇದ್ದಾವೆ. ಎಲ್ಲರಿಗೂ ಹೆಂಗೆ ಅಂದರೆ ಬೇರೆ ಏನೇನೋ ಕೆಲಸ ಮಾಡ್ಬೇಕಾದ್ರೆ ಶಾಂತವಾಗಿರಬೇಕು, ಸೈಲೆಂಟಾಗಿರಬೇಕು ಅನ್ನೋ ಥರದ್ದಿರುತ್ತೆ.
Teacher on them, I have one page more left.
ನನಗೆ ಹೆಂಗೆ ಅಂದರೆ ನಾನು ಪಾತ್ರೆ ತೊಳಿಬೇಕಾದ್ರೆ ಯಾವ ಗಲಾಟೆನೂ ಇರಬಾರ್ದು, ಸೈಲೆಂಟಾಗಿ ನನ್ನ ತಲೆಗೆ ಯಾವ ಟೆನ್ಷನ್ ಇಲ್ದಾಗ ನಾನು ಪಾತ್ರೆ ತೊಳಿಬೇಕು.
Okay, let's go.
ಅದಕ್ಕೆ ಏನು ಮಾಡೋಣ ಅಂತ ಇದ್ದೀನಿ ಅಂದರೆ, ಮಧ್ಯಾಹ್ನ ಹೆಂಗಿದ್ರು ಇವ್ರು ಮಲಗಿಲ್ವಲ್ಲ, ಇವ್ರನ್ನ ಮಲಗಿಸ್ಬಿಟ್ಟು ಆಮೇಲೆ ನಾನು ಪಾತ್ರೆ ತೊಳೆಯೋಣ ಅಂತ. ಅದಕ್ಕೆ ನಾನು ಡೈಲಿ ರಾತ್ರಿ ಇವ್ರು ಮಲಗಿಸ್ಬಿಟ್ಟು ಮಾತ್ರ ತೊಳೆಯೋದು. ಅದಕ್ಕೆ 10 ಆಗಲಿ 11 ಆಗಲಿ ಇವ್ರನ್ನ ಮಲಗಿಸಿದ ಮೇಲೆ ನಾನು ಪಾತ್ರೆ ತೊಳೆಯೋದು ಅಲ್ವಾ ಹರಿ? ಯಾವುದಾದ್ರೂ ಒಂದು ಯೂಟ್ಯೂಬ್ ವಿಡಿಯೋ ಹಾಕ್ಕೊಂಡು ಅಲ್ಲಿ ಒಂದು ಯೂಟ್ಯೂಬ್ ವಿಡಿಯೋ ಹಾಕಿ ಕಿಟಕಿ ಮೇಲೆ ಇಟ್ಬಿಡ್ತೀನಿ. ಅದು ನೋಡ್ಕೊಂಡು ಆರಾಮಾಗಿ ನಿಧಾನಕ್ಕೆ ಪಾತ್ರೆ ತೊಳ್ಕೊತೀನಿ. ಜಂಪ್ ಮಾಡಿ ಇವಾಗ.
ಅಲ್ಲಿಂದ ಜಂಪ್ ಮಾಡಾರಿ.
ಆಗಬ್ಬೋ, ಜಂಪ್ ಮಾಡ್ತವ ಹಂಗಾರಿ. ಕಾಲು ನೋಡ್ರಿ ಎತ್ತದಿಲ್ಲ ಜಂಪ್ ಮಾಡೋಕ್ಕೆ, ಸುಮ್ಮನೆ ಕತ್ತಂದೆ.
ಇಲ್ಲಿ ಕುರ್ಚಿ.
ಪುಟ್ಟಿ ಹರಿಗೆ ಇದು ಇನ್ನು ಇದು ಆಟ ಆಡಿಸ್ತಾಳಂತೆ. ಬೆನ್ನ ಮೇಲೆ ಕೂರಿಸ್ಕೊಂಡು ಹೋಗೋದು ಏನು ಆಟ, ಹೆಸ್ರು ಮರ್ತೋಗ್ಬಿಟ್ಟೈತೆ ನನಗೆ.
ಕುದುರಾಟ.
ಕುದುರೆ ಆಟನಾ? ಏ ಬೀಳ್ತಾನೆ ಅಲ್ಲೋಡು, ಬೀಳ್ಸಿ ಗೀಳ್ಸಿಯಾ ಹೆಂಗ್ ಕೂತಾನು ಧೈರ್ಯವಾಗಿ. ಹರಿ ಇಳ್ದ ಇಳ್ದ ಇಳ್ದ.
ಪುತ್ತ ಕೊಡಮ್ಮ ಅಕ್ಕಂಗೆ, ಅಕ್ಕಂಗೆ ಪುತ್ತ ಕೊಡು. ಬಂದೆ ಇಬ್ರು ಮಲಗಿಸ್ಬಿಟ್ಟು ಕೊನೆಗೂ ಮಲಗಿದ್ರಪ್ಪ. ಅಮ್ಮಮ್ಮ ಒಂದೊಂದು ಆಟ ಆಡಿಸ್ಲಿಲ್ಲ ನನ್ನ ಹತ್ರ. ನಮ್ಮ ಅಡುಗೆ ಮನೆಗೆ ತೋರಿಸೋ ಪರಿಸ್ಥಿತಿಲಿಲ್ಲ, ಫುಲ್ಲು ಹರಡೋಗಿದೆ. ಏನಂದರೆ ಈ ನಾಳೆ ಅಮಾವಾಸ್ಯೆ, ಗ್ರಹಣ ಕೂಡ ಐತೆ. ಪ್ರತಿ ವರ್ಷ ನಾವು ಅಮಾವಾಸ್ಯೆ ದಿನ ಅಂದರೆ ಮಹಾಲಯ ಅಮಾವಾಸ್ಯೆ ದಿನವೇ ನಾವು ಹಬ್ಬ ಮಾಡ್ತಾಯಿದ್ವಿ. ಈ ಪಿತೃಪಕ್ಷ ಅಂತಾರಲ್ಲ, ಅವರ ಹಿರಿಯರ ಹಬ್ಬ ಅಂತಾರೆ, ಪಿತೃಪಕ್ಷ ಅಂತಾರೆ, ಏನು ಮಾರ್ನವಮಿ ಅಂತಾರೆ, ಇನ್ನು ಏನೇನೋ ಅಂತಾರೆ. ಇನ್ನು ಏನೇನು ಅಂತಾರೆ ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಆ ಹಬ್ಬನ ನಾವು ಅಮಾವಾಸ್ಯೆ ದಿನ ಮಾಡಬೇಕಿತ್ತು. ಈ ವರ್ಷ ಏನೋ ಗ್ರಹಣ ಅಂದ್ಬಿಟ್ಟು ಅಂತನೋ ಏನೋ ಎಷ್ಟೊಂದು ಜನ ಇವತ್ತು ಮಾಡ್ತಾ ಇದ್ದಾರೆ ಹಬ್ಬ. ನಮ್ಮ ಮನೇಲಿ ಇವತ್ತು ಮಾಡ್ತಾಯಿಲ್ಲ, ನಾಳೆನೂ ಮಾಡ್ತಾಯಿಲ್ಲ ಈ ವರ್ಷ. ಏನಕ್ಕೆ ಅಂದರೆ ಹೇಳಿದ್ನಲ್ಲ, ಎಲ್ಲ ಅಯೋಧ್ಯೆಗೆ ಹೋಗಿದ್ದಾರೆ ಅಂತ. ನಮ್ಮ ಅತ್ತೆ ಮಾವ ನಮ್ಮ ಮಾವರು ಅಯೋಧ್ಯೆಗೆ ಹೋಗಿದ್ದಾರೆ. ಟಿಕೆಟ್ ಬುಕ್ ಮಾಡುವಾಗ ನೋಡಿಲ್ಲ ಇವರು, saturday sunday ಯಾವತ್ತು ಬರುತ್ತೆ ನೋಡ್ಕೊಂಡ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ಬರೀ saturday sunday ನೋಡ್ಬಿಟ್ಟು ಬುಕ್ ಮಾಡಿದ್ದಾರೆ. ಬುಕ್ ಮಾಡಿದ ಮೇಲೆ ನೋಡಿರೋದು, ಓ ಅಮಾವಾಸ್ಯೆ ಐತೆ, ಇದು ಗ್ರಹಣ ಐತೆ, ಹಂಗೆ ಹಿಂಗೆ ಅಂತ. ಏನು ಮಾಡೋಕ್ಕಾಗಲ್ಲ, ಬುಕ್ ಮಾಡಿದ್ವಿ ಹೋಗಿ ಬಂದ್ಬಿಡೋಣ ಅಂದ್ಬಿಟ್ಟು ಹೋಗಿದ್ದಾರೆ ಈಗ. ಹಂಗಾಗಿ ನೋಡಬೇಕು ಈ ವರ್ಷ ನಾವು ಯಾವಾಗ ಮಾಡ್ತೀವಿ ಹಬ್ಬ ಏನು ನನಗೆ ಗೊತ್ತಿಲ್ಲ. ಸೋಮವಾರ ನಮ್ಮ ಅತ್ತೆ ಮಾವರು ಬಂದಮೇಲೆ ಅವರು ಡಿಸೈಡ್ ಮಾಡ್ತಾರೆ ಯಾವಾಗ ಮಾಡೋದು ಏನು ಅಂತ ಗೊತ್ತಿಲ್ಲ. ನಾವಿನ್ನು ವಿಜಯದಶಮಿನೋ ಆಯುಧ ಪೂಜೆ ದಿನನೋ ಮಾಡ್ತೀವಿ, ಇಲ್ಲಾಂದರೆ ದೀಪಾವಳಿಗೆ ಮಾಡಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ, ಇನ್ನೂ ಗೊತ್ತಿಲ್ಲ. ನಮ್ಮ ಅತ್ತೆ ಮಾವರು ಬಂದು ನಮ್ಮ ಮಾವ ಹೆಂಗೆ ಹೇಳ್ತಾರೋ ಹಂಗೆ ಆವತ್ತು ಮಾಡೋದು. ಇಷ್ಟೇ. ಈ ವಿಡಿಯೋ ಇಲ್ಲಿ ಎಂಡ್ ಮಾಡೋಣ ಅಂತ ಅನ್ನಿಸ್ತಾ ಐತೆ, ಆದರೆ ವಿಡಿಯೋ ಫುಲ್ ಚಿಕ್ಕದಾಗುತ್ತೆ. ಹಂಗಾಗಿ ನಾಳೆನೂ ಕಂಟಿನ್ಯೂ ಮಾಡ್ತೀನಿ. ಶನಿವಾರ ಭಾನುವಾರ 2 ದಿನದ ಸೇರಿಸಿ ಮಾಡೋಣ video.
ಮಾಡ್ಕೊಡು.
Hi hello, welcome back to my channel. ಪುಟ್ಟಿ ಹೇಳೋ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel.
ಇವತ್ತು ಭಾನುವಾರ ಹೇಳಿದ್ನಲ್ಲ, ನೆನ್ನೆನೇ ಹೇಳಿದೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಅಂತ. ಹಂಗಾಗಿ ಬೆಳಿಗ್ಗೆ ಎದ್ದು ನೋಡಿದ್ರು ಏನು ಮಗನೇ ಹರಿ ಹಂಗೆ ಅರ್ಧಂಬರ್ಧ ತಿಂದ್ಕೊತಾನೆ. ಏನಕ್ಕೆ ಇದೇ ತಿನ್ನು, ಒಂದನ್ನೇ ತಿನ್ನು ಹರಿ.
ಇದು ಕಟ್ ಮಾಡೋದು.
ಎಲ್ಲ ಅರ್ಧಂಬರ್ಧ ಅರ್ಧ ತಿಂದು ನಂಗೆ ಕೊಡೋದು. ಹರಿ ನಂಗೆ ಕೊಡಿಸ್ಬಿಟ್ಟು ನಾನೀಗ ಇಲ್ಲಿ ಹಾಲು ಕಾಯಿಸೋದು.
ಅಯ್ಯೋ, ವಾಟರ್ ಫಾಲ್ಸ್ ಇದೆಯಪ್ಪ. ಅಕ್ಕ.
ತಿಂಡಿ ತಿಂತಾ ಇದ್ದಾರೆ ಹುಡುಗರು. ಎಳ್ಳಿಕಾಯಿ ಚಿತ್ರಾನ್ನ ಮಾಡಿದ್ದೀನಿ.
ಗೆಳಕಾಯಿ.
ತಿಂತಾರೆ. ಎಸ್, ಎಳ್ಳಿಕಾಯಿ. ಹರಿ ನೋಡ್ರಿ.
ಇವತ್ತು ನಾನು ಚೆನ್ನಾಗಿ ಸ್ನಾನ ಮಾಡ್ಕೊಂಡು
ಆಮೇಲೆ
ಸ್ಟೈಲಾಗಿ ರೆಡಿಯಾಗಿ ಮೇಲೆ ಹೋಗ್ತೀನಿ.
ಮೇಲಕ್ಕೆ ಯಾಕೆ ಹೋಗ್ತೀಯಾ?
ಸುಮ್ಮನೆ ಅವ್ರಿಗೆ ತೋರ್ಸಕ್ಕೆ.
ಬೇಜಾರಾಗ್ತೈತೆ, ಯಾವುದಾದ್ರೂ ಫಿಲಮ್ ನೋಡೋಣ ಅಂತ zee5ಅಲ್ಲಿ ನೋಡ್ತಾ ಇದ್ದೀನಿ. ಸೀರೀಸ್ಗಳಿದ್ದಾವೆ. ಸೀರೀಸು ಯಾವುದು? ಶೋಧ ನೋಡಿದ್ದೀನಿ. ಎಲ್ಲ ಯಾವುದ್ಯಾವುದು? ಅಯ್ಯನ ಮನೆ ಅರ್ಧ ಅರ್ಧ ನೋಡಿದ್ದೀನಿ ಎಲ್ಲ. ಅಯ್ಯನ ಮನೆ ಏನೋ ಬೇಡ ಅನ್ನಿಸ್ತೈತೆ, ಬೇರೆ ಯಾವುದಾದ್ರೂ ಫಿಲಮ್ ನೋಡೋಣ ಅಂತ. ಹಳೇದು ಯಾವುದಾದ್ರೂ ಫಿಲಮ್. ಹಳೇದಂದರೆ ತುಂಬ ಹಳೇದೇನಲ್ಲ, ಶಿವರಾಜ್ ಕುಮಾರ್ದು, ಪುನೀತ್ ರಾಜ್ಕುಮಾರ್ದು ಯಾವುದಾದ್ರೂ ನೋಡೋಣ ಅಂದ್ಕೊಂಡು ನೋಡ್ತಾ ಇದ್ದೀನಿ. ನಟ ಸಾರ್ವಭೌಮ ನೋಡಿದ್ದೀನಿ. ಯುವರತ್ನ ನೋಡಬೇಕು. ಯುವರತ್ನ ನೋಡಿದ್ದೀನಿ, ಆದರೂ ಇನ್ನೊಂದ್ಸಲ ನೋಡೋಣ ಅಂದ್ಕೊಂಡ್ರೆ zee5ಅಲ್ಲಿ ಐತೋ ಹೆಂಗೋಪ್ಪ ಗೊತ್ತಿಲ್ಲ. ನಟ ಸಾರ್ವಭೌಮ ಐತೆ zee5ಅಲ್ಲಿ. ನಮ್ಮ ಮನೇಲಿ ಇದಿಲ್ಲ, ಪ್ರೈಮು ನೆಟ್ಫ್ಲಿಕ್ಸ್ ಇಲ್ಲ. ಹಂಗಾಗಿ ಈ zee5 ಬೇರೆ ಎಲ್ಲ OTT ಇದ್ದಾವೆ, ಪ್ರೈಮ್ ಮತ್ತು ನೆಟ್ಫ್ಲಿಕ್ಸ್ ಇಲ್ಲ. ಹಂಗಾಗಿ ಬೇರೆ ಒಂದು 3-4ರಲ್ಲಿ ನೋಡ್ತೀನಿ, ಯಾವ್ದು ಚೆನ್ನಾಗಿ ಅನಿಸುತ್ತೆ ಅದನ್ನು ನೋಡ್ತೀನಿ. ಇದು ಸನ್ ನೆಕ್ಸ್ಟಲ್ಲಿ ನೋಡ್ತಾ ಇದ್ದೀನಿ, ನೋಡೋಣ ಅಂತ ಓಡ್ತಾ ಇದ್ದೀನಿ ಯಾವ್ದು ಸಿಗುತ್ತೆ ಅಂತ. ಚೆನ್ನಾಗಿರೋದು ಯಾವುದಾದ್ರೂ ಸಿಕ್ಕರೆ ನೋಡೋದು. ಮಾತೊಂದ ಹೇಳುವೆ, ಇವೆಲ್ಲ ಸೀರಿಯಲ್ಸ್. ಯಾವುದಿದು?
ಅದಾಕಮ್ಮ.
ಇದು ಆ ಸ್ಕೂಲ್ದು ನೋಡ್ತೀಯಾ? ನೋಡೋಣ ಯಾವುದು ಸಿಗಲಿಲ್ಲ ಅಂದರೆ.
ಇಷ್ಟ.
ಯಾವುದು ಸಿಗಲಿಲ್ಲ ಅಂದರೆ ಅದನ್ನೇ ನೋಡೋಣ. ಟಗರು ನೋಡಿದ್ದು ಮೊನ್ನೆ ನೋಡಿದೆ, ಅಲ್ಲೇ ಮುಂಚೆ ನೋಡಿದ್ದೆ. ಮೊನ್ನೆ ಒಂದ್ಸಲ ಹಿಂಗೆ ಬೇಜಾರಾದಾಗೆಲ್ಲ ಸುಮ್ಮ ಕೂತ್ಕೊಂಡು ನೋಡೋದು ಫಿಲಮ್. ಏ ಈರಮ್ಮ ನೋಡ್, ಇದು ನೋಡೋಣ. ಲೂಸಿಯಾ ಪಂಚಮಿ ಈರ್ಪುಟ್ಟಿ. ಹಾಂ, ಉಪೇಂದ್ರ ಅವ್ರದ್ದು ನೋಡೋಣ. I love you ನೋಡಿಲ್ಲ ಫಿಲಮು. ಉಪೇಂದ್ರ ಮತ್ತೆ ಬಾ ನೋಡಿಲ್ಲ. ಇವೆಲ್ಲ ನೋಡಿರವೆ. ಬೇಡ. ಅನಾಥರು ಸುದೀಪ್ ಅವ್ರದ್ದು ಯಾವ್ದೈತೆ ನೋಡೋಣ. ಸುದೀಪ್ ಅವ್ರದ್ದು ಎಲ್ಲ ನೋಡಿರೋದೇನೆ. ಸುಮ್ಮನೆ ಪುಟ್ಟಿ ಹೇಳ್ದಂಗೆ ಅದೇ ಅಕ್ಕನ. ಯಾವುದು? ರಿಷಬ್ ಶೆಟ್ಟಿ ಅವ್ರದ್ದು. ಏಯ್, ಯಾಕ ಗಲಾಟೆ ಮಾಡೋದು? ಹಾಂ, ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು.
ಸಂಜೆ ಆಗೈತೆ, ಹರಿ ನೀರು ಕುಡಿತಾ ಇದ್ದಾನೆ. ಹರಿ ಜಾಸ್ತಿ ಹೊತ್ತು ಮಲಗಿಲ್ಲ ಇವತ್ತು, ಒಂದು ಅರ್ಧ ಗಂಟೆ ಮಲಗಿದ್ದವನಷ್ಟೇ. ಪುಟ್ಟಿ ಇವಾಗ ಎದ್ದಿದ್ದಾಳೆ. ಅಮ್ಮ, ಸ್ನಾನ ಮಾಡಿಬಿಟ್ರೆ ಒಂಥರ ಫ್ರೆಶ್ ಸಮಾಧಾನ. ತಲೆ ಒಣಗಬೇಕು, ಹಂಗಾಗಿ ಜಡೇನೂ ಹಾಕ್ಕೊಂಡಿಲ್ಲ, ಹಂಗೆ ಬಿಟ್ಕೊಂಡಿದ್ದೀನಿ. ಟೈಮೀಗ 6:30 ಆಗೈತೆ. ಪುಟ್ಟಿ TV ನೋಡ್ತಾ ಇದ್ದಾಳೆ, ಹರಿ ಆಟ ಆಡ್ತಾ ಇದ್ದಾನೆ. ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಏನು ಮಾಡೋದು ಅಡುಗೆ ಅಂತ ಯೋಚನೆ ಮಾಡಿ ಮಾಡಿ ತಲೆ ಕೆಟ್ಟೋಯ್ತು. ನನ್ನ ತಂಗಿ ಫೋನ್ ಮಾಡಿದ್ಲು, ಅವಳಿಗೂ ಕೇಳಿದೆ ಏನು ಮಾಡ್ಬೋದು ಸಿಂಪಲಾಗಿ ಬೇಗ ಆಗೋ ಥರ ಅಂತ. ಅವಳು ಮಜ್ಜಿಗೆ ಸಾರು ಮಾಡು, ಅದು ಮಾಡು, ಇದು ಮಾಡು, ಏನಾರು ಗೊಜ್ಜು ಥರ ಮಾಡ್ಕೊ ಅಂತ ಏನೇನೋ ಐಡಿಯಾ ಕೊಟ್ಟಳು. ಯಾವುದು ಸರಿ ಹೋಗಲಿಲ್ಲ. ಲಾಸ್ಟಿಗೆ ನಾನು ನನ್ನ ತಂಗಿ ಇಬ್ಬರು ಸೇರ್ಕೊಂಡು ಟೊಮೊಟೊ ಚಟ್ನಿ ಮಾಡೋಣ ಅಂತ ಫಿಕ್ಸ್ ಆದ್ವಿ ವೀಡಿಯೋ ಕಾಲಲ್ಲಿ. ಹಾಗಾಗಿ ನೋಡೋದೀಗ ಟೊಮೊಟೊ ಚಟ್ನಿ ಮಾಡ್ಕೊಂಡು ಅನ್ನ ಮಾಡ್ಕೊಂಡು ಊಟ ಮಾಡಿಬಿಡೋದು. ಒಂಚೂರು ಖಾರ ಖಾರವಾಗಿ ಮಾಡ್ಕೊಂಡ್ರೆ ಚೆನ್ನಾಗಿರ್ತದೆ. ಒಂಚೂರು ಒಣಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಒಂಚೂರು ಜಾಸ್ತಿ ಹಾಕಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಏನು ಅಂದರೆ ಇದು ನಾನೇ ಇವಾಗ ಕಂಡುಹಿಡಿತಾ ಇರೋ ಚಟ್ನಿ. ಯೂಟ್ಯೂಬಲ್ಲಿ ನೋಡೋಣ ಅಂದ್ಕೊಂಡೆ, ಅಷ್ಟೆಲ್ಲ ಪೇಷನ್ಸ್ ಇಲ್ಲ. ಪಾಪ ಹುಡುಗರು ಬೆಳಿಗ್ಗೆ ಮಧ್ಯಾಹ್ನ ಎರಡು ಟೈಮು ಚಿತ್ರಾನ್ನನೇ ತಿಂದಿದ್ದಾರೆ. ಇವಾಗ ಒಂಚೂರು ಚಟ್ನಿ ಅನ್ನ ಮಾಡಿ ಪುಟ್ಟಿಗೆ ಮೊಸರು ಸಾರು ಅನ್ನ ಬೇಕಂತೆ, ಅದಕ್ಕೆ ಚಟ್ನಿನೇ ಸಾರು ಅಂತ ತಿನ್ನಿಸ್ಬಿಡೋದು ಅವಳಿಗೀಗ. ಹೆಂಗೆ ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಬೇಡ, ಒಣಮೆಣ್ಸಿನ್ಕಾಯಿ ಹಾಕೋಣ, ಅವಾಗ ಕಲರ್ ಕೆಂಪು ಬರುತ್ತೆ. ಎಲ್ಲ ಹುರಿದ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಚೂರು ಕಾಯಿ ಹಾಕ್ಬಿಟ್ಟು, ಮತ್ತು ಹುಣಸೆಹಣ್ಣು ಬೇಡ, ಟೊಮೊಟೊ ಹಾಕಿರ್ತೀನಿ, ಹಂಗೆ ಹುಣಸೆಹಣ್ಣು ಬೇಡ. ಮತ್ತು ಏನು ಹಾಕ್ಬೋದು, ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಸೊಪ್ಪು ಇಲ್ಲ, ಇದ್ದಿದ್ರೆ ಹಾಕ್ಬೋದಾಗಿತ್ತು. ಇದಿಷ್ಟು ಹಾಕಿ ರುಬ್ಬಬೇಕು. ಆಮೇಲೆ ಒಗ್ಗರಣೆ ಹಾಕೋದ ಬೇಡವಾ ಅಂತ ರುಬ್ಬಿದ ಮೇಲೆ ಡಿಸೈಡ್ ಮಾಡ್ತೀನಿ. ಈಗ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ತೋರಿಸಲ್ಲ, ಯಾಕಂದರೆ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಲ್ಲ, ಹಂಗಾಗಿ ತೋರ್ಸೋಕೆ ಹೋಗಲ್ಲ. ಚೆನ್ನಾಗಿ ಬಂದಿದ್ರೆ ನೆಕ್ಸ್ಟ್ ಟೈಮ್ ಮಾಡಿದಾಗ ತೋರಿಸ್ತೀನಿ ಆಯಿತಾ. ನೋಡಿರಿ ರುಬ್ಬಿದ್ದೀನಿ, ಚೆನ್ನಾಗೈತೆ ಟೇಸ್ಟು. ಈಗ ಇಲ್ಲಿ ಒಗ್ಗರಣೆ ಹಾಕ್ಬಿಡ್ತೀನಿ. ಇದೇ ಬಾಂಡಿಲಿ ಹುರಿದಿದ್ದೆ, ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈಗ ಒಗ್ಗರಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಕುದಿಸ್ತೀನಿ, ಚೆನ್ನಾಗೈತೆ ಟೇಸ್ಟ್. ಎಣ್ಣೆ ಕಾಯಿತು. ನಾನು ಅಂದ್ಕೊಂಡಂಗೆ ಸ್ವಲ್ಪ ಖಾರ ಐತೆ, ಪುಟ್ಟಿಗೆ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಕೊಡ್ಬೇಕಷ್ಟೆ. ಪುಟ್ಟಿಗೆ ಮೊಸರು ಹಾಕ್ತೀನಲ್ಲ ಜೊತೆಗೆ, ಖಾರ ಏನು ಇದಾಗಲ್ಲ. ನನ್ನ ಮಕ್ಳಿಗೆ ಏನು ಅಂದರೆ ಖಾರ ತಿಂತಾರೆ ಇಬ್ರು. ಇವನಿಗಂತೂ ಖಾರ ನಾವು ಹೆಂಗೆ ತಿಂತೀವೋ ಹಂಗೇನೆ. ನಾನು ಇದು ಸ್ವಲ್ಪ ಜಾಸ್ತಿ ಖಾರ ಆಗೈತೆ. ನಾರ್ಮಲಾಗಿ ನಾವೆಲ್ಲ ದೊಡ್ಡೋರು ಎಷ್ಟು ಖಾರ ತಿಂತೀವೋ ಅಷ್ಟು ಖಾರ ತಿಂತಾರೆ.
ಹೇಳ್ಬೇಕಂದ್ರೆ ಒಂದು ಸ್ವಲ್ಪ ಉಪ್ಪು ಖಾರ ಇದ್ರೇ ಅವ್ನು ತಿನ್ನೋದು. ಈ ತುಪ್ಪ ಅನ್ನ, ಖಾಲಿ ಮೊಸರನ್ನ ಈ ಥರದ್ದೆಲ್ಲ ತಿನ್ನಲ್ಲ. ತುಪ್ಪ ಅನ್ನ ಆದ್ರೂ ಅದಕ್ಕೂ ಸ್ವಲ್ಪ ಪೆಪ್ಪರ್ ಪೌಡ್ರು ಏನಾದರೂ ಹಾಕಬೇಕು, ಸ್ವಲ್ಪ ಸಾರು ಏನಾದರೂ ಹಾಕಿದ್ರೇ ತಿನ್ನೋದು. ಏನಪ್ಪ, ಖಾಲಿ ಮೊಸರನ್ನನೂ ತಿನ್ನಲ್ಲ, ಅದಕ್ಕೂ ಸ್ವಲ್ಪ ಸಾರು ಹಾಕಿದ್ರೆ ತಿನ್ನೋದು ಅಲ್ವಾ ಹರಿ? ಅಡುಗೆ ಮಾಡೋದು ಕಷ್ಟ ಅನ್ಸಲ್ಲ ನನಗೆ, ಇವನು ಎತ್ಕೊಂಡು ಒಂದು ಕೈಯಲ್ಲಿ ಅಡುಗೆ ಮಾಡೋದು ಕಷ್ಟ ಅನಿಸ್ತತೆ. ಈಗ ಇದಕ್ಕೆ ನೋಡ್ಕೊಂಡು ತೆಳ್ಳಗಾಯ್ತಾ ಗಟ್ಟಿಗಾಯ್ತಾ ನೋಡಿ ಒಂದು ಸ್ವಲ್ಪ ಸಾಕು, ಸರಿಗೈತೆ. ಈಗ ನೀರು ಹಾಕಿದ್ನಲ್ಲ, ಖಾರ ಕಮ್ಮಿ ಆಗ್ಬೋದು ಇದಕ್ಕೆ. ಕುದಿಸ್ಬಿಟ್ರೆ ಸರಿ ಹೋಗುತ್ತೆ. ಇದನ್ನು ಕುದಿಸ್ಬಿಟ್ಟು ಆಫ್ ಮಾಡಿಬಿಟ್ಟು ಅನ್ನ ಆಗೈತೆ, ಕುಕ್ಕರ್ ತಣ್ಣಗಾದ್ಮೇಲೆ ಊಟ ಮಾಡಿಬಿಡೋದು. 7 ಗಂಟೆ, ಓ ಸಮಾಧಾನ ಎಗ್ರುತ್ತಾ ಐತೆ. 7 ಗಂಟೆ ಆಯ್ತೇನೋ. ಇವ್ರಿಗೆಲ್ಲ ತಿನ್ನಿಸಿ ಉಣ್ಸೋಷ್ಟ್ರಾಗ 7:30 ಆಗುತ್ತೆ. ಆಮೇಲೆ 8 ಗಂಟೆಗೆ ಮಲಗಿಸೋದು. ನಾನು 2 ಧಾರಾವಾಹಿ ನೋಡ್ತೀನಿ. ಇವತ್ತು ಭಾನುವಾರ ಒಂದೇ ಧಾರಾವಾಹಿ ಬರೋದು, ಅದೊಂದು ಧಾರಾವಾಹಿ ನೋಡ್ಬಿಟ್ಟು ಅಲ್ವಾ ಹರಿ? ಹಾಂ, ಧಾರಾವಾಹಿ ನೋಡ್ಬಿಟ್ಟು ಇವ್ರನ್ನ ಮಲಗಿಸ್ಬಿಟ್ಟು ಮಾಮೂಲಿ ನನ್ನ ಕೆಲಸ ಎಲ್ಲ ವಿಡಿಯೋದಲ್ಲಿ ಹೇಳ್ತೀನಲ್ಲ ಅದೇ ಥರನೇ ಇವ್ರು ಮಲಗಿಸ್ಬಿಟ್ಟು ಪಾತ್ರೆ ತೊಳ್ಬಿಟ್ಟು ತಾನು ಮಲ್ಕೊಳ್ಳೋದು ಅಷ್ಟೇ. ಏನಮ್ಮ ಅಮ್ಮ ಅಮ್ಮ ಅಂತೀಯ, ಮುಂದಕ್ಕೆ ಹೇಳು. ಇದು ಎಲ್ಲ ಮಕ್ಕ ಮಕ್ಕ ಹಿಡಿತತೆ, ನಾವು ಇದನ್ನ ಸಣ್ಣಕ್ಕೆ ಮಾಡಿಟ್ಟು ಹೋಗೋಣ ಬಾ. ಹೆಂಗಾಯ್ತು ಪುಟ್ಟಿ? ಪುಟ್ಟಿ ಎಲ್ಲ ಇಲ್ಲಿ ತಲೆ ಎತ್ಬಿಟ್ಟು ಹೇಳು, ಹೆಂಗೈತೆ?
ಚೆನ್ನಾಗೈತೆ.
ಚೆನ್ನಾಯ್ತಾ? ಇಷ್ಟ ಆಯ್ತಾ? ಸೂಪರಾ? Thank you. ಅವ್ನು ನೋಡಿ ಹೆಂಗೆ ಕೂತಾನೆ. ಯಾಕ ಮಮ್ಮು ತಿನ್ನು, ತಿನ್ನಲ್ಲ ಬಿಡು ಪುಟ್ಟಿ. ಅದಷ್ಟು ಕಲಸಿದ್ದೀನಲ್ಲ, ಅದಿಷ್ಟು ಅವ್ನು ತಿನ್ನಲ್ಲ, ಸುಮ್ಮನೆ ಅಷ್ಟು ಕಲಸಿಟ್ಟಿದ್ದೀನಿ. ಅವ್ನು ಎಷ್ಟು ತಿಂತಾನೋ ಅಷ್ಟು ತಿಂದೆ, ಆಮೇಲೆ ಉಳ್ದಿದ್ದು ನಾನು ತಿಂತೀನಿ.
ಬಾಲ.
ಯಾಕೆ ಬೇಡ?
ಬಾಲ.
ತಿನ್ನು, ಏನಾಗಲ್ಲ. ಯಾಕೆ ಯಾಕೆ ಬೇಡ ಹೇಳು?
ಬಾಲ.
ಬೇಡ ಬಾಲ ಅನ್ನೋದು ಬೇಡ ಅನ್ನೋಕ್ಕೆ. ಯಾಕೆ ಬೇಡವಾ?
ಬಾಲ.
ಹರಿ ಮಲಗ್ದ, ಇನ್ನು ಪುಟ್ಟಿನ ಮಲಗಿಸ್ಬಿಟ್ಟು ಮಾಮೂಲಿ ನಂದೇನು ಕೆಲಸ ಆಯಿತು ಅದು ಮಾಡ್ಕೊಳ್ಳೋದಷ್ಟೇ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರಾದರೂ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಎಲ್ರಿಗೂ ನಮಸ್ಕಾರ, ಬಾಯ್. ಮಾಡೋ ಮಾಡೋ ಬಾಯ್ ಮಾಡೋ.
ಯಾರಲ್ಲ.
ಮಾಡಲ್ಲ, ಮಾಡಲ್ವಂತೆ, ಬೇಡ.